ಮಲ್ಲೇಶ್ವರಂ ಬಾಂಬ್ ನ ಶಂಕಿತ ಉಗ್ರನನ್ನ ಅರೆಸ್ಟ್ ಮಾಡಲಾಗಿದೆ ಅಬು ಬಕರ್ ಬಂಧಿಸಿದಂತಹ ತಮಿಳುನಾಡು ಪೊಲೀಸರು ಆಂಧ್ರ ಪ್ರದೇಶದ ಅನಮಯ ಜಿಲ್ಲೆಯಲ್ಲಿ ಆರೋಪಿಯ ಬಂಧನ ಆಗಿದೆ ತಮಿಳುನಾಡು ಉಗ್ರ ನಿಗ್ರಹ ಪಡೆಯಿಂದ ಆರೋಪಿಯ ಬಂಧನ ಆಗಿದೆ ಕಳೆದ ಮೂವತ್ತು ವರ್ಷದಿಂದ ತಲೆಮರೆಸಿಕೊಂಡಿದ್ದಂತಹ ಅಬುಬಕರ್ ಎರಡು ಸಾವಿರದ ಹದಿಮೂರರಲ್ಲಿ ಮಲ್ಲೇಶ್ವರಂ ಬಾಂಬ್ ಬ್ಲಾಸ್ಟ್ನಲ್ಲಿ ಏತನ ಕೈವಾಡ ಇದೆ ಅನ್ನೋದು ಗೊತ್ತಾಗಿತ್ತು ಬಾಂಬ್ ತಯಾರಿಯಲ್ಲಿ ಪರಿಣಿತಿ ಹೊಂದಿದ್ದಂತಹ ಉಗ್ರ ಅಬೂಬಕರ್ ಸಾವಿರದ ಒಂಬೈನೂರ ತೊಂಬತ್ತ ಐದರಿಂದಲೇ ಹಲವು ಕೇಸ್ಗಳಲ್ಲಿ ಭಾಗಿಯಾಗಿ ತಲೆಮರೆಸ್ಕೊಂಡು ಇದ್ದಂತಹ ಅಬೂಬಕರ್ನನ್ನ ಕೊನೆಗೂ ಪೊಲೀಸರು ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ ಹಿಂದೂ ಪರ ಸಂಘಟನೆ ಮುಖಂಡನ ಕೊಲೆಯಲ್ಲಿ ಈತನ ಪಾತ್ರ ಕೂಡ ಬಹಿರಂಗವಾಗಿತ್ತು ಸದ್ಯ ಮೂವತ್ತು ವರ್ಷದ ಬಳಿಕ ಶಂಕಿತ ಉಗ್ರ ಅಬೂ ಬಕರ್ ಅರೆಸ್ಟ್ ಆಗಿದ್ದಾನೆ ಸಹಚರ ಅಹಮದ್ ಸಹಚರ ಅಹಮದ್ ಅಲಿಯನ್ನ ಬಂಧಿಸಿದ್ದಾರೆ ಉಗ್ರ ನಿಗ್ರಹ ಪಡೆ ಮೂವತ್ತು ವರ್ಷದಿಂದ ತಲೆಮರೆಸಿಕೊಂಡಿದ್ದಂತಹ ಬೆಂಗಳೂರು ಸ್ಫೋಟದ ಉಗ್ರನ ಬಂಧನ ಆಗಿದೆ ದಕ್ಷಿಣ ಭಾರತದ ಸ್ಫೋಟಕಗಳ ಪ್ರಮುಖ ಆರೋಪಿ ಸೇರಿ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ ಬೆಂಗಳೂರು ನಗರ ಸೇರಿ ದಕ್ಷಿಣ ಭಾರತದ ಹಲವು ಬಾಂಬ್ ಸ್ಫೋಟಗಳ ಪ್ರಮುಖ ಸೂತ್ರಧಾರಿಯನ್ನ ತಮಿಳುನಾಡು ಪೊಲೀಸರು ಬಂಧಿಸಿದ್ದಾರೆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ ಈ ಇಬ್ಬರನ್ನ ಈಗ ಬಂಧನ ಮಾಡಲಾಗಿದೆ ತಮಿಳುನಾಡಿನ ನಾಗೂರು ನಿವಾಸಿ ಅಬು ಬಕರ್ ಸಿದ್ದೀಕ್ ಬಂಧಿತ ಉಗ್ರ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ತಲೆಮರೆಸಿಕೊಂಡಿದ್ದಂತಹ ಆರೋಪಿಯನ್ನ ತಮಿಳುನಾಡು ಪೊಲೀಸರು ಆಂಧ್ರ ಪ್ರದೇಶದ ಅನ್ನಮಯ ಜಿಲ್ಲೆಯಲ್ಲಿ ಬಂಧಿಸಿದ್ದಾರೆ ನಿಷೇಧಿತ ಸಂಘಟನೆಗಳಾದ ತಮಿಳ್ನಾಡಿದ ಒಂದು ಕಡೆ ಅಲ್ ಉಮಾ ಸೇರಿ ಹಲವು ಸಂಘಟನೆಗಳಿಗೆ ನೇಮಕಾತಿ ಮಾಡ್ತಾ ಇದ್ದಂತಹ ಆರೋಪಿಯಾಗಿದ್ದಂತಹ ಸಿದ್ದಿಕ್ನನ್ನು ಕೂಡ ಬಂಧನ ಮಾಡಲಾಗಿದೆ ಈತನ ಜೊತೆಗಿದ್ದಂತಹ ಮೊಹಮ್ಮದ್ ಅಲಿಯನ್ನು ಕೂಡ ಪೊಲೀಸರು ಬಂಧಿಸಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕೂಡ ತಲೆಮರೆಸಿಕೊಂಡಿದ್ದಂತಹ ಮರೆಸಿಕೊಂಡಿದ್ದಂತಹ ಆರೋಪಿಯನ್ನ ಸೆರೆ ಹಿಡಿಯುವಲ್ಲಿ ಇದೀಗ ಪೊಲೀಸರು ಯಶಸ್ವಿಯಾಗಿದ್ದಾರೆ ಸಾಕಷ್ಟು ಪ್ರಕರಣಗಳು ಕೂಡ ಇತ್ತು ತಮಿಳುನಾಡು ಕರ್ನಾಟಕ ರಾಜ್ಯಗಳಲ್ಲಿ ನಡೆದಂತಹ ಹಲವು ಪ್ರಕರಣಗಳಲ್ಲಿ ಸಿದ್ದಿಕ್ ಆರೋಪಿಯಾಗಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಬೆಂಗಳೂರು ಸ್ಫೋಟ ಎರಡ್ ಸಾವಿರದ ಹದಿಮೂರರ ಬೆಂಗಳೂರಿನ ಮಲ್ಲೇಶ್ವರಂ ಬಿಜೆಪಿ ಕಚೇರಿಯಲ್ಲಿ ಸ್ಫೋಟ ಎರಡ್ ಸಾವಿರದ ಹನ್ನೊಂದರಲ್ಲಿ ಮಾಜಿ ಉಪ ಪ್ರಧಾನಿ ಎಲ್ ಕೆ ಅಡ್ವಾಣಿ ನೇತೃತ್ವದ ರಥಯಾತ್ರೆಯ ಮೇಲೆ ಮಧುರೈಯಲ್ಲಿ ನಡೆದಂತಹ ಪೈಪ್ ಬಾಂಬ್ ದಾಳಿ ಇದೆಲ್ಲವೂ ಕೂಡ ಈತನ ವಿರುದ್ಧ ಇರುವಂತಹ ಆರೋಪಗಳು